ನಮಸ್ಕಾರ. ಮತ್ತೊಂದು ವಿಷಯ ಮಾತಾಡೋದಕ್ಕೆ ನಿಮ್ಮ ಮುಂದೆ ಬಂದು ಕೂತಿದ್ದೀನಿ. ವಿಷಯ ವಿಷಯಕ್ಕೆ ಹೋಗೋ ಮೊದಲು, ಮಾತನ್ನು ಪ್ರಾರಂಭ ಮಾಡೋದಕ್ಕಿಂತ ಮೊದಲು ತಮ್ಮಲ್ಲೆಲ್ಲರಲ್ಲೂ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ ದಯಮಾಡಿ ಅವುಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ತಂದಿರತಕ್ಕಂಥ ವಿಷಯ ಬಹಳ ಸರ್ವೇ ಸಾಮಾನ್ಯವಾಗಿ ನೀವೆಲ್ಲ ಎದುರಿಸುವಂಥ ವಿಷಯ, ಕಟ್ಟಡ ಕಟ್ಟುವಾಗ ವಹಿಸಬೇಕಾದ ಮುನ್ನೆಚ್ಚರಿಕೆ. ನಿಮಗೆಲ್ಲ ಗೊತ್ತಿದೆ, ನೀವು ಮನೆಯೋ ಅಥವಾ ಯಾವುದೋ ಕಮರ್ಷಿಯಲ್ ಕಾಂಪ್ಲೆಕ್ಸೋ, ಒಂದು ಪುಟ್ಟ ಚಿಕ್ಕ ಮನೆ ಇರ್ಬೋದು, ಅಪಾರ್ಟ್ಮೆಂಟ್ ಇರ್ಬೋದು, ಯಾವುದೇ ಕಟ್ಟಕ್ಕೆ ಹೊರಡಿ ಬಿ ಬಿ ಎಂ ಪಿಯಿಂದ ಬಿಲ್ಡಿಂಗ್ ಲೈಸೆನ್ಸ್ ತೊಗೋಬೇಕು, ಮತ್ತು ಈ ಪ್ಲ್ಯಾನ್ ಕೂಡ ಅಪ್ರೂವ್ ಆಗಬೇಕು ಬಿ ಬಿ ಎಂ ಪಿಯಿಂದ. ಬೆಂಗಳೂರಲ್ಲಾದರೆ. ಬೇರೆ ಕಡೆ ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯಿತಿ ಯಾರ್ಯಾರಿದ್ದಾರೆ ಲೋಕಲ್ ಬಾಡಿಗಳು, ಸ್ಥಳೀಯ ಸಂಸ್ಥೆಗಳು, ಅಲ್ಲಿ ನೀವು ಬಿಲ್ಡಿಂಗ್ ಲೈಸೆನ್ಸ್ ತೊಗೋಬೇಕಾಗತ್ತೆ. ನಿಮ್ಮ ಫೀಸ್ ಕಟ್ಬಿಟ್ಟು ನಂತರದಲ್ಲಿ ನೀವು ಕಟ್ಟತಕ್ಕಂಥ ಕಟ್ಟಡದ ಇದು ಪ್ಲ್ಯಾನ್ ಕೊಟ್ಬಿಟ್ಟು ಅದು ಅಪ್ರೂವ್ ಮಾಡಿಸ್ಕೋಬೇಕಾಗತ್ತೆ. ಅದು ಕಾನೂನು ಪ್ರಕಾರ ಇರಬೇಕಾಗತ್ತೆ. ಎಷ್ಟು ಫ್ಲೋರ್ ಕಟ್ಟಬೇಕು, ಎಷ್ಟು ಅಡಿ, ಎಷ್ಟು ಉದ್ದ, ಎಷ್ಟು ಇದು ಅಳತೆ, ಉದ್ದ, ಅಗಲ ಇತ್ಯಾದಿಗಳನ್ನು ನೀವೆಲ್ಲ ಏನು ಮೆನ್ಷನ್ ಮಾಡಿರ್ತೀರ, ಆ ಪ್ರ ಏನು ಕಟ್ಟಕ್ಕೆ ಹೊರಟಿರ್ತೀರ, ಅದನ್ನು ಅಲ್ಲಿ ಪ್ಲ್ಯಾನಲ್ಲಿ ಕಾಣಿಸಿರ್ತೀರ, ಆ ಪ್ರಕಾರ ನೀವು ಅಪ್ರೂವಲ್ ತೊಗೊಳ್ತೀರ. ಅದು ಕಾಯ್ದೆಗೆ ವಿರುದ್ಧವಾದರೆ ಅವ್ರು ಪರ್ಮಿಷನ್ ಕೊಡಲ್ಲ. ಕಾಯ್ದೆ ಬದ್ಧವಾಗಿ ಕಟ್ಟಬೇಕು ಅಂಥೇಳಿ ನೀವು ಪ್ಲ್ಯಾನ್ ಕೊಟ್ಟರೆ ಅದು ಅಪ್ರೂವ್ ಮಾಡ್ತಾರೆ. ಮತ್ತು ನೀವು ಪ್ಲ್ಯಾನ್ ತೊಗೊಂಡ್ಮೇಲೆ ಕಾಯ್ದೆ ಬದ್ಧವಾಗಿ ಆ ಪ್ಲ್ಯಾನಿನ ಪ್ರಕಾರವೇ ಕಟ್ಟಬೇಕು. ಇದು ಕಂಡೀಷನ್, ಆಯಿತಾ? ಬಟ್ ಈ ಸಂಬಂಧ ಬೇಕಾದಷ್ಟು ಥರ ಥರದ ಸಂದರ್ಭಗಳು ನಮಗೆ ಎದುರಾಗ್ತವೆ. ನೀವೀಗ ಒಂದು ಮನೆ ಕಟ್ಟಕ್ಕೆ ಹೊರಡ್ತೀರ ಅಂತ ಇಟ್ಕೊಳ್ಳಿ, ನಿಮ್ಮ ಜಾಗನೇ. ಆದರೆ ನೀವು ವಹಿಸಬೇಕಾದ ಮುನ್ನೆಚ್ಚರಿಕೆ ಅಂದರೆ ಅಥವಾ ತೆಗೆದುಕೊಳ್ಬೇಕಾದ ಜವಾಬ್ದಾರಿ ಅಂದರೆ, ನೀವು ಕಟ್ತಕ್ಕಂಥ ಮನೆ ಏನಿದೆ ಅಥವಾ ಬಿಲ್ಡಿಂಗ್ ಏನಿದೆ ಅದು ಪ್ಲ್ಯಾನಿಗೆ ಅನುಗುಣವಾಗಿರಬೇಕು. ಸೆಟ್ ಬ್ಯಾಕ್ ಎಷ್ಟು ಬಿಡಬೇಕು, ಎಷ್ಟು ಫ್ಲೋರ್ ಕಟ್ಟಬೇಕು ಇತ್ಯಾದಿಗಳು ನಿಮ್ಮ ಗಮನಕ್ಕಿರಬೇಕು. ಆ ಪ್ರಕಾರವೇ ಕಟ್ಟಬೇಕು. ಯಾರೇ ಹೇಳಿದ್ರು ಅಂಥೇಳಿ ನೀವು ಸೆಟ್ ಬ್ಯಾಕ್ ಬಿಡದಲ್ಲೇ ಕಟ್ಟೋದು, ಮೂರು ಫ್ಲೋರಿಗೆ ಕೊಟ್ಟಿದ್ರೆ ನಾಲ್ಕು ಫ್ಲೋರ್ ಕಟ್ಟೋದು ಇತ್ಯಾದಿಗಳನ್ನು ಮಾಡಿದ್ರೆ ಕಷ್ಟಕ್ಕೆ ಸಿಗಾಕೊಳ್ತೀರ. ಆ ಎಕ್ಸ್ಟ್ರಾ ಏನು ಕಟ್ಟಿರ್ತೀರ ಅದು ಕಾನೂನು ವಿರೋಧಿ ಆಗುತ್ತೆ, ಕಾಯ್ದೆ ಬದ್ಧವಾದ ವಾದ ಕಟ್ಟಡ ಆಗೋದಿಲ್ಲ. ಅದು ಯಾರಾದರೂ ತಕರಾರು ಎತ್ತಿದರೆ ನಿಮಗೆ ತೊಂದರೆ ಆಗುತ್ತೆ, ಅದು ಹೊಡಿಬೇಕಾಗತ್ತೆ. ಯಾರಾದರೂ ಕೋರ್ಟಿಗೆ ಹೋಗ್ಬೋದು ಬೇಕಾದ್ರೆ ನೀವು. ಆದ್ದರಿಂದ ನಾ ಹೇಳೋದು, ನೀವು ಮನೆ ಕಟ್ಟಬೇಕಾದ್ರೆ ಗೊತ್ತಾಯ್ತಾ, ಒಂದು ವೇಳೆ ಒಂದು ವೇಳೆ ಸೆಟ್ ಬ್ಯಾಕ್ ಬಿಡದೆ ಕಟ್ತೀರಾ ಅಂತ ಇಟ್ಕೊಳ್ಳಿ. ಈಗ ಅಕ್ಕಪಕ್ಕದಲ್ಲಿ ಕೆಲವರು ಸೆಟ್ ಬ್ಯಾಕ್ ಬಿಟ್ಟಿರೋದಿಲ್ಲ, ಆದರೆ ಅವರು ಸೆಟ್ ಬ್ಯಾಕ್ ಬಿಟ್ಟಿರಲ್ಲ, ನೀವು ಸೆಟ್ ಬ್ಯಾಕ್ ಬಿಡದೆ ಹೊರಟ್ರೆ ಅವ್ರು ನಿಮ್ಮನ್ನು ಕ್ವಶನ್ ಮಾಡ್ತಾರೆ, ಕೋರ್ಟಿಗೆ ಹೋಗ್ತಾರೆ. ಯಾಕಂದರೆ ಅವ್ರು ಯಾವತ್ತೋ ಕಟ್ಟಿರ್ತಾರೆ ಮನೇನ, ಗೊತ್ತಾಯ್ತಾ? ಅವರು ಪ್ಲ್ಯಾನ್ ಪ್ರಕಾರ ಕಟ್ಟಿರಲ್ಲಪ್ಪ. ಅವರು ನಿಮ್ಮ ಸೈಟಿನ ಪಕ್ಕದ ತನಕ ಬಂದು ಕಟ್ಟಿರ, ಅವ್ರ ಗಡಿ ಏನಿದೆ ಅಲ್ಲಿ ತನಕ ಕಟ್ಟಿರ್ತಾರೆ. ನೀವು ಬಂದು ಕಟ್ಟಿದರೆ ಗಡಿಗೆ ಅವ್ರಿಗೆ ಬೆಳಕು ಬರಲ್ಲ, ಗಾಳಿ ಬರಲ್ಲ. ಅವ್ರೇನು ತಿಳ್ಕೊಡ್ತಾರೆ, ನಾವು ಆ ಥರ ಕಟ್ಟಿದ್ದೀವಿ, ಅವರು ಆ ಥರ ಕಟ್ಕೊಳ್ಳಿ ಅಂತ ಹೇಳಲ್ಲ. ನಾವು ಕಟ್ಟಿಲ್ಲ ಆಯಿತು, ನೀವು ಕಟ್ಟಬೇಡಿ ಅಂತಾರೆ. ಇದು ಸರಿ ಇಲ್ಲ. ಇದು ಈ ನೀತಿ ಎಲ್ಲ ಕಡೆ ಇರುತ್ತೆ, ಜನ ಇದನ್ನೇ ಅನುಸರಿಸ್ತಾ ಇರೋದು. ನಾನು ಕಟ್ಟಲ್ಲ, ನೀವು ಮಾತ್ರ ಪ್ಲ್ಯಾನ್ ಪ್ರಕಾರ ಕಟ್ಟು ಅಂತ. ನೀವು ಇಷ್ಟು ದಿವಸ ಖಾಲಿ ಇರುತ್ತೆ, ಹೊಸದಾಗಿ ಬಂದಿರಲ್ಲ ಜಾಗಕ್ಕೆ, ಕಟ್ಟಕ್ಕೆ ಹೋದಾಗ ಏನು ಮಾಡ್ತಾರೆ, ತಕರಾರು ಎತ್ತಾರೆ, ಇಲ್ಲ ಕೋರ್ಟಿಗೆ ಹಾಕಿ ಇಂಜೆಕ್ಷನ್ ತೊಗೊಳ್ತಾರೆ, ನೀವು ಕನ್ಸ್ಟ್ರಕ್ಷನ್ ಮಾಡದೇ ಇದ್ದಂಗೆ ಮಾಡ್ತಾರೆ.
ಆದ್ದರಿಂದ ನಾ ಹೇಳ್ತಕ್ಕದ್ದು ಏನಿದೆ, ಸಾಧ್ಯವಾದಷ್ಟು ನೀವು ಪ್ಲಾನ್ ಪ್ರಕಾರ ಕಟ್ಟಿ. ಪ್ಲಾನ್ನಲ್ಲಿ ಸೆಟ್ ಬ್ಯಾಕ್ ಎಷ್ಟು ಬಿಟ್ಟಿದ್ದಾರೆ, ಮೂರು ಅಡಿ ಬಿಡಬೇಕು, ಬಿಟ್ಬಿಡಿ. ಎಷ್ಟು ಫ್ಲೋರ್ ಕಟ್ಟಬೇಕು ಕಟ್ಟಿ. ಎಲ್ಲಿ ಕಿಟಕಿ ಅಂತ ಕಾಣಿಸಿದ್ರೆ ಕಿಟಕಿ, ವೆಂಟಿಲೇಟ್ರಲ್ಲಿದೆ ಅಲ್ಲಿ ವೆಂಟಿಲೇಟ್ರ್ ಬಿಡಿ. ಏನೇನು ಮಾಡಬೇಕು ಅಂತ ಹೇಳಿದರೆ ಅದು ಮಾಡಿ. ಇಲ್ಲ ಅಕ್ಕಪಕ್ಕದವರು ನೋಡಿದ್ರೆ ಮಾತನಾಡಿ ಒಂದು ಒಪ್ಪಂದ ಮಾಡಿಕೊಂಡು, ನೋಡಿ ನೀವು ಈ ಥರ ಕಟ್ಟಿದ್ದೀರಾ, ನಾನು ಆ ಥರ ಕಟ್ತೀನಿ, ದಯಮಾಡಿ ಪರ್ಮಿಷನ್ ಕೊಡಿ ಅಂತ ಆ ಅಪ್ಪ ಅಣ್ಣ ಅಂದ್ಕೊಂಡು ಕಟ್ಟಿ. ಇಲ್ಲದೆ ಹೋದರೆ ಏನಾಗುತ್ತೆ, ನಾನು ಪ್ಲ್ಯಾನ್ ತೊಗೊಂಡಿದ್ದೀನಿ, ನಾನು ಪ್ಲ್ಯಾನ್ ಪ್ರಕಾರ ಕಟ್ಟೋದಿಲ್ಲ, ಒಂಚೂರು ಡಿವಿಯೇಷನ್ ಇರುತ್ತೆ, ಆ ಪ್ರಕಾರ ಕಟ್ತೀನಿ, ಜಯಿಸ್ ಕಟ್ತೀನಿ ಅಂತ ಹೋದರೆ ಕಷ್ಟ ಆಗುತ್ತೆ. ಯಾರನ್ನೂ ನೀವು ನಂಬಬಾರ್ದು ಅಕ್ಕಪಕ್ಕದವ್ರನ್ನ, ಯಾರು ಯಾವಾಗ ತೊಂದರೆ ಕೊಡ್ತಾರೆ ಅಂತ ಗೊತ್ತಾಯ್ತಾ? ಆದ್ದರಿಂದ ಅವರನ್ನು ವಿಶ್ವಾಸ ತೊಗೊಳ್ಳೋದಲ್ಲಿ, ಅವ್ರನ್ನ ಒಪ್ಪಂದ ಮಾಡ್ಕೊಳ್ಳೋದಲ್ಲಿ ನೀವು ಹೋದರೆ ತಪ್ಪಾಗುತ್ತೆ. ಆದ್ದರಿಂದ ವಿಶ್ವಾಸ ತೊಗೋಬೇಕಾಗತ್ತೆ. ಇಲ್ಲದವ್ರು ಏನು ಮಾಡ್ತಾರೆ, ಕಂಪ್ಲೇಂಟ್ ಕೊಟ್ಬಿಡ್ತಾರೆ. B B M P local body complaint ಕೊಡ್ತಾರೆ, ಅವ್ರು ಬಂದು ಡಿಮಾಲಿಷ್ ಮಾಡಿ ಅಂತಾರೆ, ನೋಟಿಸ್ ಕೊಡ್ತಾರೆ ಅವರು, ನೋಡಿ ನೀವು ಪ್ಲಾನ್ ಪ್ರಕಾರ ಕಟ್ತಾ ಇಲ್ಲ ಅಂತಾರೆ. ಇಲ್ಲ ಇನ್ನೊಂದು ಸಂದರ್ಭ ಆಗುತ್ತೆ, ಏನಂದರೆ ಒಂದು ಸೂಟ್ ಹಾಕಿ ಪರ್ಮನೆಂಟ್ ಇಂಜೆಕ್ಷನ್ ದಾವ ಹಾಕ್ಬಿಟ್ಟು ಇವರು ಪ್ಲಾನ್ ಪ್ರಕಾರ ಕಟ್ತಾ ಇಲ್ಲ, ನಂಗೆ ಗಾಳಿ ಬೆಳಕು ಬರ್ತಾ ಇಲ್ಲ, ತಪ್ಪಾಗಿ ಇವರು ಸರಿ ಇಲ್ಲ, ಇದನ್ನು ನಿಲ್ಲಿಸಿ ಅಂತೇಳಿ ಟೆಂಪರರಿ ಇಂಜೆಕ್ಷನ್ ತಂದುಬಿಡ್ತಾರೆ. ಏನು ಮಾಡ್ತೀರಾ ಅವಾಗ? ನೀವು ಎಷ್ಟೋ ದಿವಸದಲ್ಲಿ ಕಟ್ಟಬೇಕು ಅಂತ ಒಂದು ಲೋನ್ ಸ್ಯಾಂಕ್ಷನ್ ಮಾಡ್ಕೊಂಡಿರ್ತೀರಾ, ಇಷ್ಟೊಂದು ದುಡ್ಡಾಗತ್ತೆ ಅಂತ ಮಾಡಿರ್ತೀರ, ಎಸ್ಟಿಮೇಷನ್ ಮಾಡಿರ್ತೀರ, ನಿಂತೋಗ್ಬಿಡುತ್ತೆ. ಒಂದೋ ಎರಡೋ ಮೂರೋ ವರ್ಷ ನಿಂತೋಗ್ಬಿಡುತ್ತೆ. ಏನು ಮಾಡ್ತೀರಾ ಅವಾಗ? ನಿಮ್ಮ ಪ್ಲ್ಯಾನೆಲ್ಲ ತಲೆ ಕೆಳಗಾಗತ್ತೆ. ಮತ್ತು ಎರಡನೇ ಸಂದರ್ಭ ಇನ್ನೊಂದು ಹೇಳ್ತೀನಿ. ಈಗ ಯಾವುದೋ ಒಂದು ಹಳೆ ಕಟ್ಟಡ ಇದೆ, ಗೊತ್ತಾಯ್ತಾ? ಆ ಕಟ್ಟಡ ಆ ಇರ್ತಕ್ಕಂಥ ಜಾಗವನ್ನು ನೀವು ಪರ್ಚೇಸ್ ಮಾಡ್ತೀರ, ಹೌದಾ? ಮನೆ ಕಟ್ಟಕ್ಕೆ ಅಂತ ಹೋಗ್ತೀರ ಅಂತ ಇಟ್ಕೊಳ್ಳಿ, ಅಥವಾ ಕಮರ್ಷಿಯಲ್ ಕಾಂಪ್ಲೆಕ್ಸೇ ಇರ್ಬೋದು. ನೀವು ಆ ಹಳೆ ಕಟ್ಟಡ ಏನಿತ್ತು ಅದು ಯಾವುದೋ ನಿಯಮ ಪಾಲಿಸದೆ ಕಟ್ಟದಂಥ ಕಟ್ಟಡ, ಆಯಿತಾ? ಅಕ್ಕಪಕ್ಕದಲ್ಲಿ ನಿಯಮ ಮಾಮೂಲಂತೆ ನಿಯಮ ಪಾಲಿಸದೆ ಕಟ್ಟಿರೋ ಕಟ್ಟಿರೋಂಥ ಮನೆಗಳಿದೆ ಅಥವಾ ಕಟ್ಟಡಗಳಿದೆ. ನೀವು ಮತ್ತೆ ಆ ಹಳೆ ಮನೆಯನ್ನು ಅಥವಾ ಹಳೆ ಬಿಲ್ಡಿಂಗನ್ನು ಬೀಳಿಸಿ ಡೆಮಾಲಿಷ್ ಮಾಡಿ ಹೊಸದನ್ನು ಕಟ್ಟಕ್ಕೆ ಹೊರಟ್ರೆ ನಿಮಗೆ ಈ ಪ್ಲ್ಯಾನ್ ಅಪ್ರೂವಲ್ ಆಗಿದೆಯಲ್ಲ ಅದನ್ವಯ ಆಗುತ್ತೆ, ಜ್ಞಾಪಕ ಇಟ್ಕೊಳ್ಳಿ. ನೀವು ಹಳೇದು ಮನೆ ಇತ್ತು, ಬಿಲ್ಡಿಂಗ್ ಇತ್ತು, ಅದು ಇದು ಆ ಒಂದು ಸೈಟಿನ ಗಡಿಯ ತನಕ ಯಾವುದೇ ಸೆಟ್ ಬ್ಯಾಕ್ ಬಿಡದೆ ಗೋಡೆ ಕಟ್ಟಿತ್ತು, ಅದೇ ಥರ ಬೀಳಿಸಿ ನಾ ಕಟ್ಟಕ್ಕೆ ಹೊರಡ್ತೀನಿ ಅಂದರೆ ಅಕ್ಕಪಕ್ಕದವ್ರು ತೊಂದರೆ ಕೊಡ್ತಾರೆ. ಮತ್ತೆ ಏನು ಮನೆಗೆ ಹೇಳಿದ್ನಲ್ಲ ಅದೇ ಥರ ತೊಂದರೆ ಕೊಡ್ತಾರೆ, ದಾವ ಹಾಕ್ತಾರೆ, ಇಂಜೆಕ್ಷನ್ ಹಾಕ್ತಾರೆ, ಹುಷಾರಾಗಿರಿ. ಅವರು ಸರಿ ಇರೋಲ್ಲ, ಆದರೆ ನೀವು ಸರಿ ಇರಬೇಕು ಅಂತ ನಿರೀಕ್ಷೆ ಮಾಡ್ತಾರೆ ಅವರು, ಗೊತ್ತಾಯ್ತಾ? ಈ ಕೋರ್ಟಲ್ಲಿ ಬೇಕಾದಷ್ಟೆಲ್ಲ ಕೋರ್ಟ್ ಅಬ್ಸರ್ವ್ ಮಾಡಿದೆ. ಈಗ ವಾದಿ ಕೋರ್ಟಿಗೆ ಬಂದು ನೀವು ಪ್ಲಾನ್ ಪ್ರಕಾರ ಕಟ್ಟಿಲ್ಲ, ಪ್ರತಿವಾದಿಗೆ ಹೇಳ್ತಾ ಇದ್ದೀರಲ್ರಿ, ಇದೆಷ್ಟು ಯಾವ ಥರ ರೀ ಇದು ಅಂತ ಮಾತಾಡ್ತಾರೆ ಜಡ್ಜ್ಗಳು ಕೂಡ. ಆ ಥರ ಪ್ರಸಂಗಗಳು ಭಾಳ ಬರುತ್ತೆ. ಆದರೆ ಅವ್ರು ಎಷ್ಟೋ ವರ್ಷಗಳ ಕಟ್ಟಿರ್ತಾರಲ್ಲ, ನೀವು ಕ್ವಶನ್ ಮಾಡೋಕ್ಕೆ ಬರಲ್ಲ, ಲಿಮಿಟೇಷನ್ ಇಲ್ಲ ಅಂದ್ಬಿಡ್ತಾರೆ ಅವರು ವಾದಿಗಳು, ಗೊತ್ತಾಯ್ತಾ? ಆದ್ದರಿಂದ ನಾ ಹೇಳ್ತಕ್ಕಂಥದ್ದೇನೆಂದರೆ, ಹಳೆಯ ಕಟ್ಟಡ ಇದ್ದು ಅಲ್ಲಿ ನೀವು ಮತ್ತೆ ಆ ಕಟ್ಟಡವನ್ನು ಬೀಳಿಸಿ ಹೊಸದಾಗೊಂದು ಕಟ್ಟಡವನ್ನು ಮನೆಯನ್ನು ಕಟ್ತೀನಿ ಅಂತ ಹೊರಟಾಗ ಅಲ್ಲೂ ಕೂಡ ಅಕ್ಕಪಕ್ಕದವರ ವಿಶ್ವಾಸವನ್ನು ಗಳಿಸಿ ಮಾತನಾಡಿ ಕಟ್ಟಿ. ಇಲ್ಲದೆ ಹೋದರೆ ಆ ಗೋಡೆ ಬೀಳಿಸಿದ ತಕ್ಷಣ ಎಚ್ಚರವಾಗ್ತಾರೆ ಅವರೆಲ್ಲ. ಕೊನೆ ಗೋಡೆ, ಹಿಂದ್ಗಡೆ ಗೋಡೆ, ಪಕ್ಕದ ಗೋಡೆಗಳನ್ನು ಬೀಳಿಸಿದ ತಕ್ಷಣ ಎಚ್ಚರವಾಗ್ತಾರೆ ಅವರು, ಕಿತಾಪತಿ ಶುರು ಮಾಡ್ತಾರೆ. ಆಮೇಲೆ ನೀವು ಫೌಂಡೇಶನ್ ಸ್ಟೇಜಲ್ಲಿ ಇರ್ಬೇಕಾದ್ರೆ ಅವ್ರು ಯಾರು ಮಾತಾಡಲ್ಲ.
ಸಾಮಾನ್ಯವಾಗಿ ನಿಮಗೆ ತೊಂದರೆ ಕೊಡಬೇಕು ಅನ್ನೋರು ದುರುದ್ದೇಶದವರು ಏನು ಮಾಡ್ತಾರೆ, ಒಂದು ಫ್ಲೋರ್ ಆಗೋ ಥರ ಮಾಡ್ತಾರೆ. ಅಥವಾ ನೀವು ಆರ್ ಸಿ ಸಿ ಲೆವೆಲಿಗೆ ಹೋದ ತಕ್ಷಣ ಗೊತ್ತಾಯ್ತಾ, ವೈರೆಲ್ಲ ಕಟ್ಟಿರ್ತೀರ, ಇನ್ನೇನು ಆರ್ ಸಿ ಸಿ ಹಾಕಬೇಕು ನಾಳೆ ಇಂಜೆಕ್ಷನ್ ತೊಗೊಂಬರ್ತಾರೆ, ಕನ್ಸ್ಟ್ರಕ್ಷನ್ ಕಟ್ಟಬಾರ್ದು ಇವರು, ಇದು set as per the plan ಕಟ್ತಾ ಇಲ್ಲ ಅಂತ ಪ್ಲ್ಯಾನ್ ತೊಗೊಂಬಂದು ಇಟ್ಕೊಂಡಿರ್ತಾರೆ ಅವರು. ಏನಾಗುತ್ತೆ, ನಿಮ್ಮ ಪ್ಲ್ಯಾನ್ ಎಲ್ಲ ತಲೆ ಕೆಳಗಾಗತ್ತೆ. ದಯವಿಟ್ಟು ಇದಕ್ಕೆ ಆಸ್ಪದ ಕೊಡಬೇಡಿ ದಯವಿಟ್ಟು, ಗೊತ್ತಾಯ್ತಾ? ನೀವು ಭಾಳ ಬೇಗ ಕಟ್ತೀವಿ ಅಂತಾದರೆ ಬೇಕಾದ್ರೆ ಒಂದು ಕೇವಿಟ್ ಹಾಕೊಂಡು ಕಟ್ಟಿ, ಬೇಗ ಒಂದು ಎರಡು ಮೂರು ತಿಂಗಳು ಕಟ್ಟೋದಿದ್ದರೆ ಕಟ್ಬೋದು, ಇಲ್ಲ ವಿಶ್ವಾಸ ತೊಗೊಂಡು ಕಟ್ಟಿದ್ರೆ ಕಟ್ಬೋದು. ಆಮೇಲೆ ಮತ್ತೆ ನಿಮಗೆ ಕೋರ್ಟಿಗೆ ಹೋದ ಮೇಲೆ ಇರ್ತಕ್ಕಂಥ ಒಂದು ಮಾರ್ಗ ಏನಂದರೆ, ನೀವು ಒಂದು ವೇಳೆ ಪ್ಲ್ಯಾನ್ ಪ್ರಕಾರ ಕಟ್ತಾ ಇದ್ದು ಅವರು ಸುಳ್ಳು ದೂರು ಕೊಟ್ಟಿದ್ದರೆ ನೀವು ಒಬ್ಬ ಕ ಪ್ಲ್ಯಾನ್ ಕೊಡಬೇಕು, ಮತ್ತು ಒಬ್ಬ ಕೋರ್ಟಿಂದ ಕಮಿಷನರ್ನ ಅಪಾಯಿಂಟ್ ಮಾಡಿಕೊಂಡು ಸ್ವಾಮಿ ಪ್ಲ್ಯಾನ್ ಪ್ರಕಾರ ಕಟ್ತಾ ಇದ್ದೀನಿ, ದಯವಿಟ್ಟು ಅವ್ರಿಗೆ ವರದಿ ತರಿಸ್ಕೊಳ್ಳಿ ಅಂತೇಳಿ ವರದಿ ತರಿಸ್ಕೊಂಡು ಕೋರ್ಟಿಗೆ ಕನ್ವಿನ್ಸ್ ಮಾಡಿ ನೀವು ಕನ್ಸ್ಟ್ರಕ್ಷನ್ ಮುಂದುವರ್ಸ್ತಕ್ಕಂಥದ್ದು. ಇಲ್ಲ ಇಲ್ಲ ಯಾರು ವಾದಿ ಆ ಕಮಿಷನರ್ ಅಪಾಯಿಂಟ್ ಮಾಡ್ದಲ್ಲೇ ಹಾಗೆ ಸುಮ್ಮನೆ ಬಾಯಿ ಮಾತಲ್ಲ ಅವರು ಇಲ್ಲ ಸ್ವಾಮಿ ವೈಲೇಷನ್ ಮಾಡ್ತೀರಾ, ಅಲ್ಲ ಆ ಥರ ಇದೆ ಇಲ್ಲಿ ಈ ಥರ ಇದೆ ಅಂದರೆ ಒಂದು ಹೇಳ್ಬೋದು. ಬೇಕಾದ್ರೆ ಸ್ವಾಮಿಗೆ ನಾನು ಅಂಡರ್ ಅಂಡರ್ಟೇಕಿಂಗ್ ಕೊಡ್ತೀನಿ ಕೋರ್ಟಿನ ಮುಂದೆ, ಏನಂದರೆ ನಾನು ಪ್ಲಾನ್ ಪ್ರಕಾರನೇ ಕಟ್ತೀನಿ, ಒಂದು ವೇಳೆ ನಾಳೆ ಕೋರ್ಟಿಗೆ ನಾನು ಪ್ಲಾನ್ ಪ್ರಕಾರ ಕಟ್ಟಿಲ್ಲ ಅಂತಾದರೆ ಆ ಪ್ಲಾನ್ ಪ್ರಕಾರ ಕಟ್ಟಿರೋದ ಭಾಗವನ್ನು ತಾವು ಡೆಮಾಲಿಷ್ ಮಾಡ್ಬೋದು ಅಂತ ಅಂಡರ್ಟೇಕಿಂಗ್ ಕೊಟ್ಟು ಮಾತು ಕೊಟ್ಟು ಮೆಮೊ ಹಾಕಿ ತಾವು ಕನ್ಸ್ಟ್ರಕ್ಷನ್ ಮಾಡೋದಕ್ಕೆ ಪರ್ಮಿಷನ್ ತೊಗೋಬೋದು. ಆ ಸಂದರ್ಭದಲ್ಲೂ ಕೊಡುತ್ತೆ. Subject to construction the constructing the building as per the approved plan permission ನೀವು ಹೋಗ್ಬೋದು ಅಂತ ಹೇಳುತ್ತೆ ಕೋರ್ಟು. ಅದು ಕೊಟ್ಟು ಕೊನೆಯ ಒಂದು ನಿಮ್ಮ ಪ್ರಯತ್ನ, ಅದನ್ನು ಮಾಡ್ಬೋದು ನೀವು. ನಾನು ಭಾಳ ಜನಕ್ಕೆ ಅದನ್ನೇ ಹೇಳೋದು, ನೀವು ಅವರು ಆ ಥರ ಕ ದಾವ ಹಾಕೊಂಬಂದಿದ್ದಾರೆ ಗೊತ್ತಾಯ್ತಾ, ಅವ್ರ ಹತ್ರಕ್ಕೂ ಇಲ್ಲ ಇವರು. ಮತ್ತು ಇನ್ನೊಂದು ವಿಷಯ, ದಾವ ಹಾಕ್ಕೊಂಬಂದಿದ್ದಾರೆ ಮತ್ತು ನೀವು ಪ್ಲಾನ್ ಪ್ರಕಾರ ಕಟ್ತಿಲ್ಲ ಅಂತ ಹೇಳ್ತಿದ್ದಾರೆ. ಆ ಪ್ಲಾನ್ ಪ್ರಕಾರ ಕಟ್ತಿಲ್ಲ ಅನ್ನೋ ಕಾರಣಕ್ಕೆ ಅವರೇನು ಕ್ರಮ ತಗೊಳ್ತಾ ಇಲ್ಲ ಪ್ರೂವ್ ಮಾಡೋದಕ್ಕೆ ಅಂತ ಆದಾಗ ಕೋರ್ಟೇ ತಾನಾಗಿ ನೋಡಿ ವೆಕೆಟ್ ಮಾಡುತ್ತೆ ಇಂಜಂಕ್ಷನ್ನ. ಇಲ್ಲದೆ ಹೋದರೆ ನೀವು ಇದು ಸ್ವಲ್ಪ ಆಗಿದೆ ಆಮೇಲೆ ನೋಡೋಣ ಅಂತ ಅನ್ಸಿ ಸ್ವಲ್ಪ ವೈಲೇಷನ್ ಆಗಿದ್ದರೆ ನೀವು ಚಾನ್ಸ್ ತೊಗೊಳಕ್ಕೆ ಹೋಗಬೇಡಿ, ಅಂಡರ್ಟೇಕಿಂಗ್ ಕೊಟ್ಬಿಡಿ ಕೋರ್ಟಿಗೆ, ಸ್ವಾಮಿ ನಾನು ಕಟ್ತೀನಿ ಪ್ಲಾನ್ ಪ್ರಕಾರ, ದಯಮಾಡಿ ಪರ್ಮಿಷನ್ ಕೊಡಿ, ಏನಾದ್ರು ನಾಳೆ ಆ ಥರ ವೈಲೇಷನ್ ಆಗಿದೆ ಅಂದರೆ ನಾವು ಹೊಡೆದಾಕ್ತೀನಿ ಅಂತ ಹೇಳ್ಬೋದು. ಗೊತ್ತಾಯ್ತಾ? ಕಾಲಾನುಕ್ರಮದಲ್ಲಿ ಮುಂದೇನಾಗುತ್ತೋ ಯಾರಿಗೆ ಗೊತ್ತು, ಗೊತ್ತಾಯ್ತಾ? ನಿಮ್ಮ ಅವರ ಮಧ್ಯೆ ರಾಜಿ ಆಗ್ಬೋದು. ಮತ್ತು ಇನ್ನೊಂದು ವಿಷಯ, ಅಕ್ಕಪಕ್ಕದವರು ಎರಡೂ ಸಂದರ್ಭದಲ್ಲಿ ಅಕ್ಕಪಕ್ಕದವ್ರು ಏನು ಮಾಡಿದ್ದಾರೆ, ಪ್ಲಾನ್ ಪ್ರಕಾರ ಕಟ್ಟಿಲ್ವಲ್ಲ, ಅವ್ರ ಬಗ್ಗೆ ನೀವು ಸ್ಥಳೀಯ ಸಂಸ್ಥೆಗೆ ದೂರು ಕೊಡ್ಬೋದು, ದಾವಾನೂ ಹಾಕ್ಬೋದು. ಗೊತ್ತಾಯ್ತಾ? ದಾವ ಹಾಕಿ ನಿಮ್ಮ ಕನ್ಸ್ಟ್ರಕ್ಷನಿಗೆ ತೊಂದರೆ ಕೊಡ್ತಾ ಇದ್ದಾರೆ, ಅವರು ಪ್ಲಾನ್ ಪ್ರಕಾರ ಕಟ್ಟಿಲ್ಲ ಅಂಥೇಳಿ ಅವರ ಸೈಟಿನ ವಿವರಗಳು, ಪ್ಲ್ಯಾನು, ಕಟ್ಟಿರ್ತಕ್ಕಂಥ ರೀತಿ ಎಲ್ಲವನ್ನು ಗಮನಿಸಿ ನೀವು ದಾವ ಹಾಕ್ಬೋದು. ಗೊತ್ತಾಯ್ತಾ? ನೀವು ಅವರೊಂದು ದಾವ ಹಾಕಿ ನೀವೊಂದು ದಾವ ಹಾಕಿ ಅವ್ರ ಮೇಲೆ.
ಈಗ ನಾನು ನೀವು ಸರಿ ಇಲ್ಲ ಅಂತ ನಾ ಹೇಳ್ಬೇಕಾದ್ರೆ ನಾ ಸರಿ ಇರಬೇಕು, ಗೊತ್ತಾಯ್ತಾ? ಅದೇ ನಿಯಮ ಅಲ್ಲೂ ಅನ್ವಯ ಆಗುತ್ತೆ. ಆದ್ದರಿಂದ ನೀವು ಭಯಪಡಬೇಕಾದ್ದಿಲ್ಲ. ಅವ್ರು ತಿಳ್ಕೊಂಡು ವಿಘ್ನ ಸಂತೋಷಗಳು ಅಂತಾರೆ ಅವ್ರಿಗೆ, ಗೊತ್ತಾಯ್ತಾ? ಅವ್ರೇನು ಗೊತ್ತಾ, ಇನ್ನೊಬ್ರಿಗೆ ತೊಂದರೆ ಕೊಡೋದೇ ಅವ್ರ ಕೆಲಸ. ಆ ಕೆಲಸವನ್ನು ನಿಲ್ಲಿಸಬೇಕು ಅಂದ್ರೆ ನೀವು ಪ್ಲ್ಯಾನ್ ಪ್ರಕಾರ ಕಟ್ಟಬೇಕು, ಇಲ್ಲ ಅವ್ರ ಹತ್ರ ಮಾತಾಡ್ಕೊಂಡು ಕಟ್ಟಬೇಕು, ಇಲ್ಲ ಅವರ ಹುಳುಕನ್ನು ಹೊರಗೆ ತೆಗೆದು ಕ್ವಶನ್ ಮಾಡಬೇಕು ಕೋರ್ಟ್ನಲ್ಲಿ. ಈ ಥರ ಪರ್ಮಿಷನ್ ಕೊಟ್ಟಿದ್ದಾರೆ, ಬಿ ಸ್ಥಳೀಯ ಸಂಸ್ಥೆಯವರು, ಕಾರ್ಪೊರೇಷನ್ ಕೊಟ್ಟಿದ್ದಾರೆ, ಪುರಸಭೆಯವರು ಕೊಟ್ಟಿದ್ದಾರೆ, ನಗರಸಭೆಯವರು ಕೊಟ್ಟಿದ್ದಾರೆ, ಪ್ಲ್ಯಾನ್ ಪ್ರಕಾರ ಕಟ್ಟಿಲ್ಲ, ಇದು ಅಪ್ರೂವ್ಡ್ ಪ್ಲ್ಯಾನ್ ಅವ್ರದ್ದು ಅಂತ. ಅಥವಾ ಅವ್ರು ಹಾಕಿರ್ತಕ್ಕಂಥ ದಾವಾದಲ್ಲಿ ನೀವು ಗೆಲ್ಲೋದಕ್ಕಾದ್ರೆ ಅದನ್ನು ಉಪಯೋಗಿಸ್ಕೋಬೋದು ಅಸ್ತ್ರವಾಗಿ. ಅವರು ಕಟ್ಟಿಲ್ಲ ಸ್ವಾಮಿ, ನಂಗೆ ಕಟ್ಟಿ ಕಟ್ಟಿ ಅಂತ ಯಾಕೆ ಹೇಳ್ತಾರೆ ಅಂತ ಅವಾಗ ಜಡ್ಜೆ ಹೇಳ್ತಾರೆ, ನೋಡ್ರಿ ಈ ಥರ ಎಲ್ಲ ಮಾತಾಡಬೇಡಿ, ನೀವೇ ಸರಿ ಇಲ್ಲ, ಗ್ಲಾಸ್ ಹೌಸಲ್ಲಿ ಕೂತ್ಕೊಂಡಿದ್ದೀರ, ಗಾಜಿನ ಮನೇಲಿ ಕೂತಿದ್ದೀರಾ, ಇನ್ನೊಂದು ಗಾಜಿನ ಮನೆ ಕಲ್ಲು ಹೊಡಿತಾ ಇದ್ದೀರಾ, ಕಲ್ಲು ಹೊಡಿಬೇಡಿ, ಅಧಿಕೃತವಾಗಿ ಕೋರ್ಟ್ ಆರ್ಡರ್ ಮಾಡೋಕ್ಕೆ ಬರಲ್ಲ, ವೈಲೇಷನ್ ಆಗಿದ್ರು ಕಟ್ಟಿ ಅಂತ ಕೋರ್ಟ್ ಹೇಳಕ್ಕೆ ಬರಲ್ಲ, ಕೋರ್ಟ್ ಇರ್ತಕ್ಕಂಥದ್ದು ಕಾನೂನು ಪ್ರಕಾರ ನಡೀರಿ ಅಂತ ಹೇಳೋದಕ್ಕೆ. ಆಗ ಇನ್ಫಾರ್ಮಲ್ ಆಗಿ ಕೋರ್ಟ್ ಹೇಳ್ಬೋದು, ರಾಜಿ ಮಾಡ್ಕೊಳ್ಳಿ ಸುಮ್ಮನೆ, ನೀವು ಕಟ್ಟಿಲ್ಲ, ಅವ್ರು ನಾಳೆ ಕ್ವಶನ್ ಇನ್ನೊಂದು ದಾವ ಹಾಕಿದ್ರೆ ನಿಮ್ಮದು ಹೊಡೆದಾಕ್ಬೇಕಾಗತ್ತೆ, ಹುಷಾರಾಗಿರಿ ಅಂತ ಹೇಳಬೇಕಾಗತ್ತೆ. ಈ ಥರ ಸಂದರ್ಭಗಳು ನೀವು ಮನೇನ ಕಟ್ಟಕ್ಕೆ ಹೊರಟಾಗ, ಒಂದು ಬಿಲ್ಡಿಂಗ್ ಕಟ್ಟಕ್ಕೆ ಹೋದಾಗ ಬರುತ್ತೆ. ಆದ್ದರಿಂದ ಯಾವುದೇ ಅಕ್ಕಪಕ್ಕದವರನ್ನು ನಂಬಬೇಡಿ. ಯಾವಾಗ ಬೇಕಾದ್ರೆ ಅವ್ರು ತಕರಾರು ಹಾಕ್ತಾರೆ. ಲೋಕಲ್ ಬಾಡಿಗಾರ ಕಂಪ್ಲೇಂಟ್ ಕೊಡ್ಬೋದು, ಕಾರ್ಪೊರೇಷನ್ ಯಾರು ಕೊಡ್ಬೋದು, ಪುರಸಭೆ ಕೊಡ್ಬೋದು, ಇಲ್ಲ ನಿಮ್ಮ ಮೇಲೆ ದಾವ ಹಾಕಿ ಇಂಜೆಕ್ಷನ್ ತರ್ಬೋದು. ಆದ್ದರಿಂದ ನೀವು ಆದಷ್ಟು ಪ್ಲಾನ್ ಪ್ರಕಾರ ಕಟ್ಟಿ, ಇಲ್ಲ ಅಕ್ಕಪಕ್ಕದವ್ರನ್ನ ವಿಶ್ವಾಸ ತೊಗೊಂಡು ಮಾತಾಡಿಸಿ, ಈ ಥರ ನೀವು ಕಟ್ಟಿಲ್ಲ, ನಾನು ಕಟ್ ನಂಗೆ ಕಟ್ಟಕ್ಕೆ ಅವಕಾಶ ಕೊಡಿ ಅಂತ ತೊಗೊಂಡು ಕಟ್ಟಿ. ಇಲ್ಲವಾದರೆ ಇಲ್ಲವಾದರೆ ಗೊತ್ತಾಯ್ತಾ ನಿಮಗೆ ತೊಂದರೆ ಕೊಡ್ತಾರೆ. ತೊಂದರೆ ಕಟ್ಟಿಟ್ಟ ಬುತ್ತಿ, ನೋಡೋಕೆ ಚೆನ್ನಾಗೇ ಮಾತಾಡ್ತಾರೆ, ನೈಸಾಗಿ ಮಾತಾಡ್ತಾರೆ, ಆಮೇಲೆ ಭಾಳಷ್ಟು ಸಂದರ್ಭದಲ್ಲಿ ನಿಮ್ಮ ಹತ್ರ ಸಂಬಂಧಿಗಳೇ ಆಗಿರ್ತಾರೆ ಅವರು, ಗೊತ್ತಾಯ್ತಾ? ಈ ಈ ಥರ ವಿಷಯಗಳಲ್ಲಿ ಸಂಬಂಧ ಗಿಂಬಂಧ ಜಾತಿ ಅಡ್ಡ ಬರಲ್ಲ, ಅರ್ಥ ಮಾಡ್ಕೊಳ್ಳಿ. ಯಾರ್ಯಾರ ಮೇಲೆ ತಕರಾರು ಹಾಕ್ತಾರಪ್ಪ, ತಾನು ಸರಿ ಇಲ್ಲ ಇನ್ನೊಬ್ರಿಗೆ ತೊಂದರೆ ತೊಂದರೆ ಕೊಡ್ತಾರೆ ಅಂದರೆ ಲೆಕ್ಕ ಹಾಕಿ ನಮ್ಮ ಜನಗಳ ಮನೋಗುಣ ಮನೋಭಾವ, ಗೊತ್ತಾಯ್ತಾ? ಆದ್ದರಿಂದ ದಯಮಾಡಿ ಈ ಕನ್ಸ್ಟ್ರಕ್ಷನ್ ಮಾಡ್ಬೇಕಾದ್ರೆ ಪ್ಲಾನ್ ಪ್ರಕಾರ ಕಟ್ಟಿ, ಕಾಯ್ದೆ ಪ್ರಕಾರ ಕಟ್ಟಿ. ಒಂದು ವೇಳೆ ವೈಲೇಷನ್ ಇದ್ದರೆ ಗೊತ್ತಾಯ್ತಾ, ನೀವು ಪಕ್ಕದವ್ರ ಜೊತೆ ಮಾತಾಡಿಕೊಂಡು ಒಂದು ರೀತಿ ಅಂಡರ್ಸ್ಟ್ಯಾಂಡಿಂಗಲ್ಲಿ ಕಟ್ಟಿ. ಇಲ್ಲ ಕೋರ್ಟಿಗೆ ಹೋದರೆ ಅವರ ಹುಳುಕುಗಳನ್ನು ಹೊರಗೆ ತರಬೇಕಾಗತ್ತೆ. ಹೊರಗೆ ತಂದು ನೀವು ಜಯಶಾಲಿ ಆಗುವಂತೆ ಮಾಡ್ಕೊಳ್ಳಿ. ಒಂದು ವೇಳೆ ನೀವು ಆ ಥರ ವೈಲೇಷನ್ ಇದ್ದರೆ ಆ ವೈಲೇಷನ್ ಭಾಗಕ್ಕೆ ಬೇಕಾದ್ರೆ ನೀವು ನಂತರದಲ್ಲಿ ಬಿ ಬಿ ಅವರು ನಿಮ್ಮ ಕಾರ್ಪೊರೇಷನು ಬಿ ಬಿ ಎಂ ಪಿಯೋ ಯಾರಿಗೋ ಹೇಳಿ ನೀವು ಬೇಕಾದ್ರೆ ಆ ಆ ಭಾಗಕ್ಕೆ ಯಾವ ವೈಲೇಟ್ ಆಗಿದೆಯಲ್ಲ, ಎಕ್ಸ್ಟ್ರಾ ಕಟ್ಟಿದ್ರಲ್ಲ, ಅದಕ್ಕೊಂದು ದಂಡ ಬೇರೆ ಹಾಕಿ ರೆಗ್ಯುಲರೈಸ್ ಬೇಕಾದ್ರೆ ಮಾಡ್ಕೋಬೋದು ನೀವು. ಅದು ಕೂಡ ಕಾನೂನು ಅವಕಾಶ ಇದೆ. ನೋಡಿ, ನಿಮಗೆ ಸರಿಕಂಡ ರೀತಿಯಲ್ಲಿ ಆ ಸಂದರ್ಭಕ್ಕೆ ತಕ್ಕಂತೆ ಕೆಲಸ ಮಾಡಿ, ನಿಮ್ಮ ಪ್ರಯತ್ನವನ್ನು ಮಾಡಿ, ತಂತ್ರಗಾರಿಕೆಯನ್ನು ಉಪಯೋಗಿಸಿ ಕನ್ಸ್ಟ್ರಕ್ಷನ್ ಮಾಡಿ ಗೃಹಪ್ರವೇಶ ಮಾಡಿಕೊಳ್ಳಿ, ಗೊತ್ತಾಯ್ತಾ? ಇಷ್ಟು ಮಾತುಗಳನ್ನು ಈ ಸಂಬಂಧ ಹೇಳ್ತಾ ನಾನು ಇವತ್ತಿನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.